ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ, ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ದೊರೆಯುವಂತೆ ಮಾಡಲು, ವ್ಯಕ್ತಿ ಗೌರವವನ್ನು, ರಾಷ್ಟ್ರೀಯ ಏಕತೆಯನ್ನು, ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲು, ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ಈ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್.
ಆತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ದ್ವಾದಶೋऽಧ್ಯಾಯಃ. ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಃ ಸ್ವಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಃ. ಶ್ರೀಭಗವಾನುವಾಚ ಮಯ್ಯಾವೇಶ್ಯ ಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಃ ತೇ ಮೇ ಯುಕ್ತತಮಾ ಮತಃ. ಯೇ ತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂ ಚ ಕೂಟಸ್ಥಮಚಲಂ ಧ್ರುವಂ ಸಂಯಮೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೆ ರತಾಃ. ಕ್ಲೇಶೋऽಧಿಕತರಸ್ತೇಷಾಂ ಅವ್ಯಕ್ತಸಕ್ತಚೇತಸಾಂ ಅವ್ಯಕ್ತ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. The hands will stop at late or early hour. To lose one's health is sad indeed. To lose one's health is more. To lose one's soul is such a loss that no man can restore. The clock
ಆದ್ರೂ ನಿಮ್ಮಲ್ಲೆಲ್ಲರಲ್ಲೂ ಪ್ರತಿಭೆ ಇದೆ. ನಾವು ವರ್ಷ ಪೂರ್ತಿ ಪಾಠ ಮಾಡಿ ಓದಿ ಒಂದಿನ ಎಕ್ಸಾಮ್ ಬರೆಯೋದು. ಇವತ್ತೇ ಓದ್ಬಿಟ್ಟು ನಾಳೆ ಎಕ್ಸಾಮ್ ಬರೆಯಲ್ಲ. ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ. ತೀರ್ಪುಗಾರರು ಅಷ್ಟೇ ಒಳ್ಳೆ ಒಳ್ಳೆ ಚೆನ್ನಾಗೇ ತೀರ್ಪು ಕೊಟ್ಟಿದ್ದಾರೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ತೀರ್ಪು ಅಂತ. ಮಕ್ಕಳೇ, ಇದು ಸ್ಪರ್ಧೆ ಇರಬೇಕು, ನಾವು ಗೆಲ್ಬೇಕು ಬಿಡ್ಬೇಕು. ನಾವು ಸೋತ್ಬಿಟ್ವಿ, ಎರಡು ಬಂತು, ಮೂರನೇ ಸ್ಥಾನ ಬಂತು, ನಮ್ಗೆ ಬರಲೇ ಇಲ್ಲ, ಇದೆಲ್ಲ ಇಂಪಾರ್ಟೆಂಟ್ ಅಲ್ಲ. ನಾವು ಭಾಗವಹಿಸಿದೀವಿ, ಅದು ಇಂಪಾರ್ಟೆಂಟು. ಒಬ್ರಲ್ಲಿ ಪ್ರತಿಭೆ ಸ್ವಲ್ಪ ಒಬ್ಬೊಬ್ರಿಗೆ ಒಂದೊಂದ್ ಥರ ಪ್ರತಿಭೆ ಇರುತ್ತೆ. ನಿಮ್ಗೆ ಯಾವ್ದಾವ್ದ್ರಲ್ಲಿ ಟ್ಯಾಲೆಂಟ್ ಇದೆಯೋ ಅದು ತೋರಿಸಿರ್ತೀರಾ. ತೋರಿಸದೇ ಇರೋ ನಿರಾಶೆ ಆಗೋದೇನು ಬೇಕಾಗಿಲ್ಲ. ಮುಂದಿನ ವರ್ಷ ಇನ್ನೂ ವರ್ಷ ವರ್ಷ ಬರ್ತಾನೆ ಇರುತ್ತೆ. ಅದ್ರಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ ಗಳಿಸಬಹುದು. ನಿಮ್ಮ ಪ್ರತಿಭೆ ಹೀಗೆ ಹೀಗೆ ಹೊರಹೊಮ್ಮಲಿ ಅಂತ ಭಾವಿಸ್ತಾ, ಈ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಕ್ಲಸ್ಟರ್ನ ಎಲ್ಲ ಶಿಕ್ಷಕರು, ಎನ್ ಜಿ ಹುಲ್ಲೂರು ಶಾಲೆ ಶಿಕ್ಷಕರು ಎಲ್ಲರೂ ತುಂಬಾ ಸಹಕಾರ ಕೊಟ್ಟಿದ್ದೀರಾ. ಅದೇ ರೀತಿ ಈಗ ಒಂದು ಕಾರ್ಯಕ್ರಮ ನಾನು ಒಬ್ಬಳು ಮಾತ್ರ ಒಂದೇ ಒಂದು ಕೈಯಿಂದ ಚಪ್ಪಾಳೆ ತಟ್ಟಕ್ಕೆ ಸಾಧ್ಯ ಇಲ್ಲ. ಈ ಕಾರ್ಯಕ್ರಮ ನನ್ನ ಜೊತೆ ನಾನು ಇಲ್ಲದೆ ಇದ್ರೂ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಾ ಎಲ್ಲಾರು. ಅದಕ್ಕೆ ನಾನು ಋಣಿಯಾಗಿರ್ತೀನಿ ನಿಮ್ಮೆಲ್ಲರಿಗೂ. ಮತ್ತೆ ಇದ್ರ ಜೊತೆಗೇನೆ ಯಾರು ಸಾತೇನಹಳ್ಳಿ ಸರ್, ಸುಬ್ಬಯ್ಯ ಸರ್ ಸುಮಾರು ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ 5,000 ಕೊಟ್ಟು. ಅವರು ಕುಟುಂಬ ಚೆನ್ನಾಗಿರ್ಲಿ. ಕೊಡೋ ಮನ್ಸು ಯಾವಾಗ್ಲೂ ಎಲ್ರಿಗೂ ಬರಲ್ಲ, ಇರ್ಬೋದು, ಎಲ್ಲರ ಹತ್ರ ದುಡ್ಡು ಇರ್ಬೋದು, ಕೊಡೋ ಮನ್ಸು ಇರಲ್ಲ. ಅವ್ರಿಗೆ ಆ ಮನ್ಸು ಬಂದಿದೆ. ಅವ್ರ ಸೇವೆ ಇದೇ ರೀತಿ ಕ್ಲಸ್ಟರ್ಗೆ ಮುಂದುವರ್ತಾ ಬರ್ಲಿ. ಭಗವಂತ ಕೊಡೋ ಕೈನ ಯಾವಾಗ್ಲೂ ಶ್ರೀಮಂತವಾಗಿರ್ಲಿ ಅಂತ ಹೇಳ್ತಾ, ನಾ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟ ಎಲ್ರಿಗೂ, ನನ್ನ ಕ್ಲಸ್ಟರ್ನ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಎರಡು ಮಾತು.
When the hands will stop at late or early hour, today only is our own. So live, love and toil with a will, for the clock may soon be still. For the clock may soon be still. The clock of life is on but once, and no man has the power to tell just when the hands will stop. At late or early hour. The poem written by Robert H. Smith. Thank you. Buildings on the trees, the rooks are buildings on the trees. They build there every spring. They build there every spring.
ಹೌದು.
Cup and saucer ready for tea, ready for tea. How many children? How many children? 1, 2, 3, 1, 2, 3. Bed and pillow, bed and pillow, ready for sleep, ready for sleep. How many children? How many children? 4, 5, 6, 4, 5, 6. Chair and table, chair and table, ready for work, ready for work. How many children? How many children? 7, 8, 9, 7, 8, 9. Cup and saucer, cup and saucer, ready for tea, ready for How many children? How many children? 1, 2, 3. 1, 2, 3. Bed and pillow, bed and pillow, ready for sleep, ready for.
ಯಾರ ಸೊತ್ತು ಅಲ್ಲ ಶಿಕ್ಷಣ ಅಂತಕ್ಕಂಥದ್ದು. ಪ್ರತಿಯೊಬ್ಬ ಮಗುರಲ್ಲಿ ಒಂದಲ್ಲ ಒಂದು ಸ್ಕಿಲ್ ಇದೆ. ಈಗ ಫಾರ್ ಎಕ್ಸಾಂಪಲ್ಲು SLC pass ಆಗಿರ್ತಕ್ಕಂಥ ನಮ್ಮ ತೆಂಡೂಲ್ಕರ್ ಅವರು ಇವತ್ತು ವರ್ಲ್ಡ್ಗೆ ಫೇಮಸ್ ಆಗಿರ್ತಕ್ಕಂಥವ್ರು. ಆಮೇಲೆ ಪುಟ್ಟರಾಜ್ ಗವಾಯಿ ಅವರು ಕಣ್ಣಿಲ್ಲ, ಸಂಗೀತವನ್ನು ಓದಿ ಅವರು ದೊಡ್ಡವರಾಗಿರ್ತಕ್ಕಂಥವ್ರು. ಸಾಲುಮರದ ತಿಮ್ಮಕ್ಕ ತಮ್ಮದೇ ಆದ ಸೇವೆಯನ್ನು ಮಾಡಿಕೊಟ್ಟಿರ್ತಕ್ಕಂಥವ್ರು. ಹಾಗೆ ನಿಮ್ಮಲ್ಲಿ ಕೂಡ ಹಾಡು, ಕವನ, ನೃತ್ಯ, ಗಾಯನ, ಚಿತ್ರಕಲೆ ಎಷ್ಟೋ ಇದ್ದಾವೆ. ಅದನ್ನು ಪಾಠದ ಜೊತೆಗೆ ವ್ಯವಸ್ಥೆ ಎಲ್ಲವನ್ನು ಕೂಡ ತೆಗೆದುಕೊಂಡಾಗ ನೀವು ಒಂಥರ ಊಟದ ಜೊತೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ತುಪ್ಪಕ್ಕೆ ಎಷ್ಟು ಮಹತ್ವ ಬರುತ್ತೋ ಹಂಗೆ ಇದನ್ನು ಕೂಡ ನೀವು ಅಳವಡಿಸ್ಕೊಂಡಾಗ ನಿಮ್ಮ ಜೀವನ ಮತ್ತಷ್ಟು ಆಗುತ್ತೆ, ನಿಮ್ಮ ಕಲಿಕೆ ಮತ್ತಷ್ಟು ಸುಗಮವಾಗುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಅವನು ಕೀಲು ಎಳೆದು ಬೀಗ ಹಾಕಿದ್ದಾನೆ. ಕೀಗೊಂಚಲು ಅವನ ಕೈಯಲ್ಲಿದೆ. ಕೀಗೊಂಚಲು ಅವನ ಕೈಯಲ್ಲಿದೆ. ಮೆದುಳಿಗೂ ಕದ, ಕಣ್ಣು, ಮೂಗು, ಬಾಯಿ, ಕಿವಿ, ಚರ್ಮಕ್ಕೂ ಕದ, ಶ್ವಾಸಕೋಶ, ಜೀವಕೋಶ, ಪಿತ್ತಜನಕಾಂಗ, ಮೇದೋಜೀರಕ ಗ್ರಂಥಿ, ಸಣ್ಣ ಕರಳು, ದೊಡ್ಡ ಕರಳು, ಮೂತ್ರಪಿಂಡ. ಬೆಳಕಿನ ಕಿರಣಗಳು ಹೊರಬರುವ ಕ್ಷಣಕ್ಕಾಗಿ ಕತ್ತಲಲ್ಲಿ ಕಾಯುತ್ತಿದ್ದೇನೆ. ಹೃದಯದ ಗೂಡಿನಿಂದ ಚುಂಚ ಹೊರಚಾಚಿ ಉಸಿರನ್ನು ಗುಟುಕು ಗುಟುಕು ಸೇವಿಸುತ್ತಾ, ಆಗಾಗ ರೆಕ್ಕೆಗಳು ಉದ್ದ ಕೊಕ್ಕುಗಳಲ್ಲಿ ಪಕ್ಕಿ ಕುಕ್ಕುತ್ತಾ, ಬೆಳಕಿನ ಕಿರಣಗಳು ಹೊರಬರುವ ಕ್ಷಣಕ್ಕಾಗಿ ಕತ್ತಲಲ್ಲಿ ಕಾಯುತ್ತಿದ್ದೇನೆ. ಅವನು ಬರಬಹುದು ಒಂದಲ್ಲ ಒಂದು ದಿನ. ಅದರಿಂದ ಕೀಗೊಂಚಲದಲ್ಲಿ ನನ್ನ ಅಂಕೆಯನ್ನು ಹುಡುಹುಡುಕಿ ಬೀಗ ಕಳಚಬಹುದು. ಅದರಿಂದ ಕೀಗೊಂಚಲದಲ್ಲಿ ನನ್ನ ಅಂಕೆಯನ್ನು ಹುಡುಹುಡುಕಿ ಬೀಗ ಕಳಚಬಹುದು. ಆಗ ಕದ ತೆರೆದು ನನ್ನನ್ನು ಹೊರಬಿಡಬಹುದು. ಹಾಡನ್ನು ಮರೆತ ನಾನು ಪಾತಾಳಕ್ಕೆ ಬೀಳಬಹುದು. ಹಾಡನ್ನು ಮರೆತ ನಾನು ಪಾತಾಳಕ್ಕೆ ಬೀಳಬಹುದು. ಆ ತ್ರಾಣ ಹೆಜ್ಜೆ ಸ್ವಾತಂತ್ರ್ಯದ ಉಲ್ಲಾಸದಲ್ಲಿ ಆಕಾಶದಾಚೆ ಬಾಹ್ಯಾಕಾಶಕ್ಕೆ ನೆಗೆದು ಚುಕ್ಕಿ ಆಗಬಹುದು. ಆಕಾಶದಾಚೆ ಬಾಹ್ಯಾಕಾಶಕ್ಕೆ ನೆಗೆದು ಚುಕ್ಕಿ ಆಗಬಹುದು. ಕದಗಳು ತೆರೆದುಕೊಂಡ ನನ್ನ ನಿಶ್ಚಲ ಶರೀರ ನಾನು ಮರಳುವುದನ್ನೇ ಕಾಯುತ್ತಾ ಕಾಯುತ್ತಾ ಕೊಳೆತು ನಾರಬಹುದು. ಪಕ್ಷಿಯು ಹಾರಿದ ಮೇಲೆ ಪಂಜರವೇ ಹೀಗೆ. ಪಕ್ಷಿಯು ಹಾರಿದ ಮೇಲೆ ಪಂಜರವೇ ಹೀಗೆ. ಭೂತದ ವಿಸರ್ಜನೆಗಳನ್ನು ಒಳಗಿರಿಸಿಕೊಂಡು ಗಬ್ಬು ನಾರುತ್ತಾ ಇತ್ತಲಕ್ಕೆ ಸಾಕ್ಷಿಯಾಗುತ್ತದೆ ಕೆಳಕ್ಷಣ.
ಬಡ ಮಕ್ಕಳಿಗೆ ಅವರಲ್ಲಿ ಏನೋ ಒಂದು ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯ ಮುಖಾಂತರ ತಮ್ಮ ಜೀವನವನ್ನು ಸುಧಾರಿಸ್ಕೊಳ್ಳೋಕ್ಕೆ ಸರ್ಕಾರ ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ತುಂಬ ಒಳ್ಳೆಯದು. ಈ ಪ್ರತಿಭಾ ಕಾರಂಜಿ ಅಂದರೆ ಪ್ರತಿಭೆ, ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ಈಗ ಎಲ್ಲಾನು ಓದಿ ಕೆಲಸಕ್ಕೆ ಹೋಗ್ತಾರೆ ಅನ್ನೋದು ಮೊದಲಿತ್ತು ಕಾನ್ಸೆಪ್ಟ್, ಓದ್ದವ್ರನ್ನ ಕೆಲಸ ಸಿಗತ್ತೆ ಅಂತ. ಆದರೆ ಜೀವನಕ್ಕೆ, ಜೀವನವನ್ನು ನಡೆಸೋದಕ್ಕೆ ಓದು ಜೊತೆಗೆ ಬೇರೆ ಪ್ರತಿಭೆ ಇದ್ರೂ ಸಾಕು ಅಂತ ಎಷ್ಟೋ ಉದಾಹರಣೆಗಳಿದೆ. ಸುಮಾರು ಜನ ಕ್ರಿಕೆಟ್ ಪ್ಲೇಯರ್ಸು 10th, second PUC ಓದಂಥವ್ರು ಇವತ್ತು ನೂರಾರು ಕೋಟಿ ಸಂಪಾದನೆ ಮಾಡ್ತಿದ್ದಾರೆ. ಏಕೆಂದರೆ ಅವರಲ್ಲಿರುವಂಥ ಒಂದು ಪ್ರತಿಭೆ. ಅದೇ ರೀತಿ ಇನ್ನೂ ಎಷ್ಟೋ ಜನ ಕ್ರೀಡಾಪಟುಗಳು ತಮ್ಮ ಜೀವನವನ್ನು ಆ ಒಂದು ಪ್ರತಿಭೆಯ ಮುಖಾಂತರ ಜೀವನವನ್ನು ಉತ್ತಮವಾಗಿ ಮಾಡ್ಕೊಂಡಿದ್ದಾರೆ.
ಹಾಗಾಗಿ ನಮ್ಮ ಒಂದು ಬಡ ಮಕ್ಕಳಿಗೆ ಯಾವುದೋ ಒಂದು ಮುಖಾಂತರ ಅವ್ರ ಜೀವನ ಸುಧಾರಿಸಲಿ ಅಂತ ಸರ್ಕಾರ ಒಳ್ಳೆ ಕಾರ್ಯಕ್ರಮ ತಂದಿದೆ. ಎಲ್ಲ ನಮ್ಮ ಮಕ್ಕಳು ಇದನ್ನು ಸದುಪಯೋಗ ಪಡಿಸ್ಕೊಂಡು ತಮ್ಮಲ್ಲಿರುವಂಥ ಪ್ರತಿಭೆಯನ್ನ ತೋರಿಸಿ ಮುಂದೆ ಜೀವನದಲ್ಲಿ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮೆಲ್ಲ ಸಂಘಗಳಿಂದ ಅವ್ರಿಗೆ ಶುಭಾಶಯ ಕೊಡ್ತೀನಿ.
ಸಿಂಹ ಯಾಕೆ ಇಷ್ಟು ತಡವಾಯಿತು? ಮಹಾರಾಜ, ನಿನ್ನಂತೆ ಬಲಶಾಲಿಯಾದ ಸಿಂಹ ಒಂದು ಐತೆ, ಅದೇ ನಾನೇ ಕಾಡಿಗೆ ರಾಜ ಎಂದು ಹೇಳಿತು. ಯಾರಾದ್ರೂ ನನಗಂತ ಬಲಶಾಲಿಯಾದ ಪ್ರಾಣಿ ಯಾರು ಬೇಡ ಈ ಕಾಡಿಗೆ ಎಂದು ಹೇಳಿತು. ಬಾ, ಅದನ್ನು ಕೊಂದು ಸಾಯಿಸುವೆ ಎಂದು ಆ ಆಳವಾದ ಬಾವಿ ಹತ್ತಿರ ಕರೆದುಕೊಂಡು ಹೋಯಿತು. ಆಗ ಕರೆದುಕೊಂಡು ಹೋಗಿ ಹೇಳಿತು, ನೋಡಿ ಮಹಾರಾಜ, ಈ ಬಾವಿಯಲ್ಲಿ ನೀರಿದೆ ಎಂದು ಹೇಳಿತು. ಆಗ ಅದರಿಗೆ ಹಸಿವಾಗುತ್ತಿದೆ, ಏನು ಉಪಯೋಗಿಸಿದ್ದೀರಾ? ಅದರ ಬಾವಿಯೊಳಗೆ ಧುಮುಕಿತು. ಆಗ ಮೆಟ್ಟಿಲಿಲ್ಲದ ಬಾವಿಯೊಳಗೆ ಪ್ರಾಣ ಬಿಟ್ಟಿತು. ಆಗ ಮೊಲಗೆ ಖುಷಿಯೇ ಖುಷಿ, ನಾನು ನೋಡಿ ಸಿಂಹ ಸಾಯಿಸ್ಬಿಟ್ಟೆ ಸಾಯಿಸ್ಬಿಟ್ಟೆ ಎಂದು ಆನೆಗೆ ಹೋಗಿ ಹೇಳಿತು. ಆಗ ಆನೆ ಹೇಳಿತು, ನೋಡಿ ನನಗೆ ದೊಡ್ಡ ದೇಹವಿದೆ, ಆಗಲಿ ನನ್ನ ಕೈಯಲ್ಲಿ ಏನು ಮಾಡಲು ಆಗಲಿಲ್ಲ. ಆಗಲೇ ಚಿಕ್ಕ ಪ್ರಾಣಿ ಮೊಲ, ಅದು ದೊಡ್ಡ ಪ್ರಾಣಿ, ಬಲಶಾಲಿಯಾದ ಪ್ರಾಣಿ ಸಿಂಹ, ಅದು ನೋಡಿ ಎಷ್ಟು ದೊಡ್ಡ ಪ್ರಾಣಿಯನ್ನು ಸಾಯಿಸಿ ಕೊಂದು ಬಿಟ್ಟಿದೆ ಎಂದು ಹೇಳಿತು. ಈ ಕಥೆಯಿಂದ ತಿಳಿದು ಬರುವ ನೀತಿ ಏನೆಂದರೆ, ಶಕ್ತಿಗಿಂತ ಯುಕ್ತಿ ಮೇಲು ಎಂದು ತಿಳಿದು ಬರುತ್ತದೆ. ಎಲ್ಲರಿಗೂ ಧನ್ಯವಾದಗಳು.
Ari karya mana kal nempa.
ಈಗ ಆನೆ ಎಂಬ ಗೆಳೆಯರ ಕಥೆಯನ್ನು ಹೇಳುತ್ತಿದ್ದೇನೆ. ಒಂಟಿ ಆನೆಯು ಸ್ನೇಹಿತರನ್ನು ಹುಡುಕುತ್ತಾ ಕಾಡಿನೊಳಗೆ ನಡೆದಾಡಿತು. ಆಗ ಮರದ ಮೇಲೆ ಕುಳಿತಿದ್ದ ಒಂದು ಕೋತಿಯನ್ನು ಗಮನಿಸಿತು. ಆನೆ ಎಂದು ಕೇಳಿತು, ಕೋತಿ ಕೋತಿ, ನೀ ನನ್ನ ಸ್ನೇಹಿತ ಮಾಡ್ಕೊಂತೀಯ ಅಂತ. ಆನೆ ಎಂದು ಹೇಳಿತು, ನೀನು ತುಂಬಾ ದೊಡ್ಡವನು, ಮರದಿಂದ ಮರಕ್ಕೆ ಜಿಗಿಯಕ್ಕಾಗಲ್ಲ ಅಂತ ಹೇಳ್ತದೆ. ಆನೆ ಇನ್ನು ಸ್ವಲ್ಪ ಮುಂದಕ್ಕೆ ಹೋಗತ್ತೆ, ಮೊಲ ಕಾಣಿಸ್ತು. ಮೊಲನ್ ಕೇಳಿತು, ಮೊಲ ಮೊಲ, ನೀ ನನ್ನ ಸ್ನೇಹಿತ ಆಗ್ತೀಯ ಅಂತ. ನೀನು ನನ್ನ ಬಿಲದಲ್ಲಿ ಹೋಗಕ್ಕಾಗಲ್ಲ ಅಂತ ಹೇಳ್ತದೆ. ಆನೆ ಇನ್ನು ಸ್ವಲ್ಪ ಮುಂದಕ್ಕೆ ಹೋಯ್ತು, ಕಪ್ಪೆ ಕಾಣಿಸ್ತು. ಕಪ್ಪೆ ಕಪ್ಪೆ, ನೀ ನನ್ನ ಸ್ನೇಹಿತ ಮಾಡ್ಕೊಂತೀಯ ಅಂತ. ಕಪ್ಪೆ, ನೀನು ತುಂಬಾ ದೊಡ್ಡವನು, ತುಂಬಾ ಭಾರವಾಗಿದ್ದೀಯಾ, ನನ್ನ ಸ್ನೇಹಿತ ಆಗಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿತು. ಆಗ ಮರುದಿನ ಕಾಡು ಪ್ರಾಣಿಗಳೆಲ್ಲ ಓಡ್ಕೊಂಡು ಹೋಗ್ತಾ ಇದ್ರೆ ಆನೆ ಒಂದು ಪ್ರಾಣಿನ ನಿಲ್ಲಿಸ್ಬಿಟ್ಟು ಹೇಳಿತು, ನೀವು ಯಾಕೆ ಓಡ್ತಾ ಇದ್ದೀರಾ ಅಂತ. ಹುಲಿ ನಮ್ಮನ್ನ ತಿನ್ನಕ್ ಬರ್ತೈತೆ ಅಂತ ಹೇಳಿತು. ಆನೆ ಹುಲಿನ ಕೇಳಿತು, ನಮ್ಮ ಸ್ನೇಹಿತನ ತಿನ್ಬೇಡ, ದಯವಿಟ್ಟು ನಮ್ಮ ಸ್ನೇಹಿತನ ಬಿಟ್ಬಿಡು ಅಂತ ಹೇಳಿತು. ಹುಲಿ ಆನೆ ಮಾತು ಕೇಳಿಲ್ಲ. ಆಗ ಆನೆ ಕೋಪ ಬಂದು ಹುಲಿನ ಓಡಿಸ್ತು. ಆಗ ಹುಲಿ ಹೊರಟೋಯ್ತು. ಆ ಕಾಡು ಪ್ರಾಣಿಗಳೆಲ್ಲ ಆನೆಗ ಕೇಳಿತು, ನಾವೆಲ್ಲರೂ ನಿಮ್ಮ ಸ್ನೇಹಿತ ಆಗ್ತೀವಿ ಅಂತ. ಈ ಕತೆ ನೀತಿ ಏನೆಂದರೆ, ಬಾಹ್ಯ ಸೌಂದರ್ಯಕ್ಕಿಂತ ಸೌಂದರ್ಯ ಆಂತರಿಕ ಬಹಳ ಮುಖ್ಯ. ಎಲ್ಲರಿಗೂ.
ಕಡೆ ಓಹೋ ಹೋ ಹೋ, ದೇಶ ರೋಷ ತೊರೆದು ಬಾಳುವ, ಸತ್ಯ ಶಾಂತಿಯಿಂದ ಮುಂದೆ ಸಾಗಿ ಓಹೋ ಹೋ ಹೋ, ಕೆಸರು ಬಿಳಿ ಹಸಿರು ಬಣ್ಣದ ಧ್ವಜದ ಅರಸದಿಂದ ಎತ್ತಿ ಹಿಡಿಯುವ, ಜಾತಿ ಭೇದ ಭಾವ ಮುರಿಯುವ, ನಾವು ಏಕ ಮಾತೆ ಪುತ್ರರೆನ್ನುವ, ಜಾತಿ ಭೇದ ಭಾವ ಮುರಿಯುವ, ನಾವು ಏಕ ಮಾತೆ ಪುತ್ರರೆನ್ನುವ, ಒಮ್ಮನದಿ ಆಯ್ಕೆ ಆಗುವ, ಶಾಸ್ತ್ರ ಪ್ರಾಣದಲ್ಲ ತೇಲಿ ತೇಲಿ ತೇಲುವ, ಭಾರತ ಹಾ ಹಾ ಭಾರತ ಓಹೋ ನಮ್ಮದು ಆಹಾ ಹಾ ಹಾ. ಭಾರತ ದೇಶವು ಸ್ವತಂತ್ರ ದೇಶವು, ಭಾರತ ಭೂಮಿಯು ಪುಣ್ಯ ಭೂಮಿಯು. ಲಲ ಲಲ ಲಾ ಲಾ ಲಾ. ಎಲ್ಲರಿಗೂ.
ತಿಮ್ಮಕ್ಕ. ನಾನು ಗಿಡ ಮರಗಳೆಂದರೆ ತುಂಬ ಇಷ್ಟ. ನಾನು ಗಿಡ ಮರಗಳೆಂದರೆ ತುಂಬ ಇಷ್ಟ. ಧನ್ಯವಾದಗಳು.
ನೋಡು ನೀನು ಏನನ್ನು ತಂದಾನ, ಒಳಗೆ ಬಂದು ನೋಡು ನೀನು ಏನನ್ನು ತಂದಾನ, ಗೆಜ್ಜೆ ತಂದಾನ ಕಾಲಿಗೆ ಗೆಜ್ಜೆ ತಂದಾನ, ಗೆಜ್ಜೆ ತಂದಾನ ಕಾಲಿಗೆ ಗೆಜ್ಜೆ ತಂದಾನ, ಗೆಜ್ಜೆ ತಂದನು ಬಾರೆ ನಿನ್ನ ಮುದ್ದು ಕಾಲ್ಗಳ ತೋರೆ, ಗೆಜ್ಜೆ ತಂದನು ಬಾರೆ ನಿನ್ನ ಮುದ್ದು ಕಾಲ್ಗಳ ತೋರೆ, ನಾಚಬೇಡ ನಾರಿ ನಿನ್ನ ಮಾವ ಬಂದಾನ, ನಾಚಬೇಡ ನಾರಿ ನಿನ್ನ ಮಾವ ಬಂದಾನ, ಬಳೆಯ ತಂದಾನ ಕೈಗೆ ಬಳೆಯ ತಂದಾನ, ಬಳೆಯ ತಂದಾನ ಕೈಗೆ ಬಳೆಯ ತಂದಾನ, ಬಳೆಯ ತಂದನು ಬಾರೆ ನಿನ್ನ ಮುದ್ದು ಕೈಗಳ ತೋರೆ, ಬಳೆಯ ತಂದನು ಬಾರೆ ನಿನ್ನ ಮುದ್ದು ಕೈಗಳ ತೋರೆ, ನಾಚಬೇಡ ನಾರಿ ನಿನ್ನ ಮಾವ ಬಂದಾನ, ನಾಚಬೇಡ ನಾರಿ ನಿನ್ನ ಮಾವ.
ಪ್ರತಿಭಾ ಕಾರಂಜಿ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಏನು ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸಿ ಅವರನ್ನ ನಿಮ್ಮಲ್ಲಿ ಈ ಪ್ರತಿಭೆ ಇದೆ ಅಂತಕ್ಕಂಥದ್ದನ್ನ ಅವರನ್ನ ಆ ದಾರಿಯಲ್ಲಿ ಕಳಿಸಿದಾಗ ಆ ಶಿಕ್ಷಣ ಇಲಾಖೆಯ ಜೊತೆ ಜೊತೆಗೆ ಮತ್ತಷ್ಟು ಅವ್ರಿಗೆ ಒಂದು ಚೇತರಿಕೆ ಬರುತ್ತೆ, ಒಂದು ಹುಮ್ಮಸ್ ಬರುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಸರ್ಕಾರ ಮಾಡ್ತಾ ಇದೆ. ಅದರ ಜೊತೆಗೆ ಗೆಳೆಯರ ಬಳಗದಿಂದ ಕೂಡ ಅಷ್ಟು ಸುಮಾರಷ್ಟು ನೋಟ್ ಪುಸ್ತಕಗಳನ್ನ ಮತ್ತು ಇತರೆ ಒಂದು ಮೆಟೀರಿಯಲ್ಸ್ ಅನ್ನ ಕೊಟ್ಟಿದ್ದಾರೆ. ಎಪ್ಸನ್ ಇಂಡಿಯಾದಿಂದ ಕೂಡ ಅಷ್ಟೇ, ಎಪ್ಸನ್ ಅವರು ಕೂಡ ಅಷ್ಟೇ ಸ್ಮಾರ್ಟ್ ಕ್ಲಾಸ್ ಮಾಡಬೇಕು, ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಳ್ಬೇಕು, ನಮ್ಮ ಮಕ್ಕಳನ್ನ ಮತ್ತಷ್ಟು ಪ್ರಗತಿ ಮಾಡಬೇಕು, ಜೊತೆ ಜೊತೆಗೆ ಇಂಗ್ಲಿಷನ್ನು ಮಾಡಬೇಕು, ಸ್ಮಾರ್ಟ್ ಕ್ಲಾಸ್ ಮಾಡಿ ಏನು ಪ್ರೈವೇಟ್ ಸ್ಕೂಲ್ಗಿಂತ ನಮ್ಮ ಸರ್ಕಾರಿ ಮಕ್ಕಳು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರಿಗೆ ಶಿಕ್ಷಣ ಕೊಡಬೇಕು ಅಂತ ರೀತಿಯಲ್ಲಿ ನಮ್ಮ ಎಲ್ಲ ಸಂಘಟನೆಗಳು ಕೂಡ ಗೆಳೆಯರ ಬಳಗ ಆಗಿರ್ಬೋದು, ಎಪ್ಸನ್ ಇಂಡಿಯಾದಾಗಿರ್ಬೋದು, ಅವ್ರಿಗೆ ವಾಟರ್ ಫಿಲ್ಟ್ರು, ವಾಟರ್ ಫಿಲ್ಟರ್ ಜೊತೆಗೆ ಸ್ಮಾರ್ಟ್ ಕ್ಲಾಸು, ಮೆಟೀರಿಯಲ್ಸು, UPSಗಳು ಇವೆಲ್ಲವೂ ಕೂಡ ಒಂದು ದಿನದಿಂದ ದಿನಕ್ಕೆ ಎಲ್ಲ ಶಾಲೆಗಳು ಇವತ್ತು ನಮ್ಮ ಸರ್ಕಾರಿ ಶಾಲೆಗಳು ಬಲಿಷ್ಠ ಆಗ್ತಾ ಇದ್ದಾವೆ. ಆ ಒಂದು ಇದರಲ್ಲಿ ನಮ್ಮ ಎಲ್ಲ ಸಂಘಟನೆಗಳು ಕೂಡ, ಶಿಕ್ಷಕರ ಸಂಘ, ನೌಕರರ ಸಂಘ, SC ST ಸಂಘ ಮತ್ತು ಎಲ್ಲ ಸಂಘಟನೆಗಳು ಕೂಡ ಇವ್ರನ್ನ ಯಾರನ್ನ ಡೋನರ್ಸ್ನ ಫೈಂಡ್ ಔಟ್ ಮಾಡಿ ಅವರ ಒಂದು ಮನವೊಲಿಸಿ ಇವತ್ತು KGF ತಾಲೂಕಿಗೆ ನಾವು ಸುಮಾರಷ್ಟು ಲಕ್ಷಗಳ ಮೇಲೆ ಇವತ್ತು ಮೆಟೀರಿಯಲ್ಸನ್ನು ಕೊಡ್ತಾ ಇದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲೆಗಳ ಗುಣಮಟ್ಟವನ್ನು ಕಾಯ್ದುಕೋಬೇಕು, ಜೊತೆಗೆ ನಾವು ಬೇರೆಯವ್ರಿಗಿಂತ ಕಡಿಮೆ ಇಲ್ಲ ಅಂತಕ್ಕಂಥ ಫೀಲ್ ಮಕ್ಕಳಿಗೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ನಾವು ಈ ಪ್ರತಿಭಾ ಕಾರಂಜಿ ಮೂಲಕ ಈ ಮೆಸೇಜನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಸರ್ಕಲ್ನ ಎಲ್ಲ ಶಿಕ್ಷಕರು ಮತ್ತು ಈ ಭಾಗದ ಎಲ್ಲ ಪದಾಧಿಕಾರಿಗಳೆಲ್ಲ ಸೇರಿ ಏನು ಈ ಅತಿ ವಿಜೃಂಭಣೆಯಿಂದ ಈ ಒಂದು ಪ್ರತಿಭಾ ಕಾರಂಜಿಯನ್ನು ಮಾಡ್ತಾ ಇದ್ದಾರೆ. ಈ ಪ್ರತಿಭಾ ಕಾರಂಜಿಯ ಉದ್ದೇಶ ಏನಪ್ಪ ಅಂದರೆ, ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ಗುರುತಿಸಿ ಆ ಪ್ರತಿಭೆಗೆ ತಕ್ಕಂತೆ ಮಕ್ಕಳಲ್ಲಿ ಒಳ್ಳೆಯ ಪ್ರತಿಫಲವನ್ನು ಪಡೀಬೇಕು. ಬರೀ ವಿದ್ಯೆಯ ಜೊತೆಗೆ ಶಿಕ್ಷಣ ಜೊತೆಗೆ ಅವರಲ್ಲಿರುವಂಥ ಕಲೆಯನ್ನು ಮುಂದಿನ ಜೀವನಕ್ಕೆ ಅಳವಡಿಸ್ಕೊಳ್ಳೆಂಬ ಉದ್ದೇಶದಿಂದ ಸರ್ಕಾರ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದೆ. ಆ ಒಂದು ಕಾರ್ಯಕ್ರಮದ ಮಕ್ಕಳಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಮಾಡೋದಕ್ಕೆ ಮತ್ತು ಅವರ ಪ್ರತಿಭೆಯನ್ನು ಗುರುತಿಸೋದಕ್ಕೆ ಒಳ್ಳೆಯ ಒಂದು ಸದವಕಾಶವನ್ನು ಸರ್ಕಾರ ಮಾಡ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಹುಲ್ಕೂರು ಸರ್ಕಲ್ನಲ್ಲಿ ಶಿಕ್ಷಕರೆಲ್ಲರೂ ಕೂಡ ಸೇರಿ ಅತಿ ವಿಜೃಂಭಣೆಯಿಂದ ಮಾಡ್ತಾರೆ. ಇದರ ಜೊತೆಗೆ ಏನು ಸರ್ಕಾರಿ ನೌಕರರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಎಲ್ಲ ವೃಂದ ಸಂಘಗಳಿಂದ ಸರ್ಕಾರಿ ಶಾಲೆಗಳಿಗೆ ಏನು ಬೇಕೋ ಆ ಸೌಲಭ್ಯಗಳನ್ನು ದಾನಿಗಳಿಂದ ಸ್ಯಾಮ್ಸಂಗ್ ಕಂಪ್ನಿ, ಎಪ್ಸನ್ ಕಂಪ್ನಿ ಮತ್ತು ಮಾರ್ವಾಡಿಸ್ ಒಂದು
ಡೋನರ್ಸು.
ಡೋನರ್ಸ್ ಇಂದ ಏನು ನಮ್ಮ ಕೋಲಾರ ಗೆಳೆಯರ ಬಳಗದ ಅಧ್ಯಕ್ಷ ನಾರಾಯಣಸ್ವಾಮಿ ಮತ್ತು ಈರಣ್ಣಗೌಡ ಸಹಕಾರದಿಂದ ಈ ತಾಲೂಕಿನಲ್ಲಿ ಸುಮಾರು ಮೊನ್ನೆ ಸ್ಯಾಮ್ಸಂಗ್ ಕಂಪ್ನಿಯಿಂದ 56,000 ನೋಟ್ಬುಕ್ಗಳನ್ನು ಸರ್ಕಾರಿ ಶಾಲೆಗಳಿಗೆ ಕೊಟ್ಟಿದ್ದೀವಿ. ಮತ್ತು ಅದೇ ರೀತಿಯಾಗಿ 150 ವಾಟರ್ ಫಿಲ್ಟರ್ಗಳನ್ನು ಮಕ್ಕಳಿಗೆ ಕುಡಿಯೋ ಶುದ್ಧ ನೀರು ಕುಡಿಯೋದಕ್ಕೆ ವಾಟರ್ ಫಿಲ್ಟರ್ಗಳನ್ನು ಅಳವಡಿಸಿದ್ವಿ. ಅದೇ ರೀತಿಯಾಗಿ ಈಗ ನಿನ್ನೆ ತಾನೇ 15 ಶಾಲೆಗಳಿಗೆ ಒಂದು ಶಾಲೆಗೆ 2.5ರಿಂದ 3 ಲಕ್ಷ ಬೆಲೆ ಬಾಳುವಂತಹ ಸ್ಮಾರ್ಟ್ ಕ್ಲಾಸ್ಗೆ ಬೇಕಾಗಿರುವಂಥ ಎಲ್ಲ ಸಲಕರಣೆಗಳನ್ನು ಸರಬರಾಜು ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇನ್ನೂ 100 ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಕೊಡೋದಕ್ಕೆ ಆಲ್ರೆಡಿ ನಾವೆಲ್ಲ ಲಿಸ್ಟ್ ಮಾಡಿ ಏನೋ ನಮ್ಮ ಸರ್ಕಾರಿ ನೌಕರ ಸಂಘ, ಶಿಕ್ಷಕರ ಸಂಘ ಎಲ್ಲ ಒತ್ತಾಯದ ಮೇಲೆಗೆ ನಾವು ಅನೇಕ ಕಂಪ್ನಿಗಳನ್ನು ಹಿಡಿದು ಮುಂದಿನ ದಿನಗಳಲ್ಲಿ ಕೂಡ ಸರ್ಕಾರಿ ಶಾಲೆಗಳಿಗೆ ಒಳ್ಳೆಯ ರೀತಿಯಾದ ಶಿಕ್ಷಣ ಕೊಡಿಸೋಕೆ ಎಲ್ಲ ರೀತಿಯಾದ ವ್ಯವಸ್ಥೆಯನ್ನು ಮಾಡಿದ್ವಿ. ಇದೇ ರೀತಿಯಾಗಿ ನಾವು ಏನು ಸಂಘಟನೆಗಳಿದ್ವೋ, ನಾವು ಪದಾಧಿಕಾರಿಗಳಿದ್ವೋ, ಯಾವಾಗಲೂ ಕೂಡ ಶಿಕ್ಷಕರ ಸೇವೆಗಾಗಿ ಮತ್ತು ಮಕ್ಕಳ ಸೇವೆಗಾಗಿ ಸದಾ ದುಡಿತೀವಂತೆ. ಆ ಸದುಪಯೋಗವನ್ನು ಮಕ್ಕಳು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಪಡೆದು ಅನೇಕ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕಂತ ಮಕ್ಕಳಲ್ಲಿ ಈ ಸಮಯದಲ್ಲಿ ಮಕ್ಕಳಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ.
ಮಾಡಿದ ಕಡೆನವ್ವ ಚಂದಕ್ಕೆ
ನೀವು ಅಲ್ಲಿ ಕೂತ್ಕೊಂಡ್ಬಿಟ್ರೆ ಹೆಂಗ್ ಮೇಡಮ್? ಎಕ್ಸ್ಪ್ರೆಷನ್ಸ್ ಎಲ್ಲ ನೋಡ್ಬೇಕಲ್ವಾ? ಆ ಹುಡುಗಿನ ಈ ಕಡೆ ತಿರ್ಗಕ್ ಹೇಳಿ. ನೀವು ನೋಡ್ಬೇಕು, ಜಡ್ಜ್ ಮಾಡ್ಬೇಕಲ್ವಾ?
ಸ್ವಲ್ಪ ಹಿಂದ್ಗಡೆ ಅಲ್ಲಿ
ಕಾಳಿಯ ಬನದಾಗ ನ ಹೆಂಗೆ ಬಾಗಿ ಬರಲವ್ವ, ಕಾಳಿಯ ಗಡಬಾಗಿ ನನ್ನ ಬೆನ್ನು ತಾಕಿತ್ತ, ಕಾಳಿಯ ಗಡಬಾಗಿ ನನ್ನ ಬೆನ್ನು ತಾಕಿತ್ತ.
ಮತ್ತೆ ಲಾಸ್ಟ್ ಕಣ್ಣು, ಕಿವಿ, ಹಾವಭಾವಗಳೆಲ್ಲ ನೋಡ್ಬೇಕಲ್ವಾ?
6 3 9, 9 ಚಿತ್ರದ ಕೊಡನವ್ವ, 6 3 9, 9 ಚಿತ್ರದ ಕೊಡನವ್ವ, ಚಂದಕ್ಕೆ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ್ಕೆ ತಂದೇನ ತಂಗಿ ನೀರಿಗೆ ಬಂದೇನ, ನಿಂಬಿಯ ಬನದಾಗ ನ ಹೆಂಗೆ ನಂಬಿ ಬರಲವ್ವ, ನಿಂಬಿಯ ಬನದಾಗ ನ ಹೆಂಗೆ ನಂಬಿ ಬರಲವ್ವ, ಮುಳ್ಳು ತಾಕಿತ್ತ ತಂಗಿ ಸೆರಗು ಹರಿದಿತ್ತ, ಮುಳ್ಳು ತಾಕಿತ್ತ ತಂಗಿ ಸೆರಗು ಹರಿದಿತ್ತ, ಅಣಿಗೆರೆ ಕೆರೆಯಾಗ ತೆರೆ ಒಡೆದು ನೀರು ತುಂಬುವಾಗ, ಅಣಿಗೆರೆ ಕೆರೆಯಾಗ ತೆರೆ ಒಡೆದು ನೀರು ತುಂಬುವಾಗ, ಕಲ್ಲು ತಾಕಿತ್ತ ತಂಗಿ ಬಿಸಗಿ ಹೊಡೆದಿತ್ತ.
నువ్వేం రా చేస్తాండేది?
నీరు సెల్ల దాంట్లో సెల్లరా అంటే నువ్వు యాడారు చెప్పాను.
Good. Next.
నీళ్ళు వేసుకో, నీళ్ళు వేసుకో, బొంగు చేతులకు నీళ్ళు వేసుకో, అట్లే పెట్టుకో, బొంగు అదే చేతుల బొంగు పెట్టుకో, నీళ్ళు చెల్లుతుందండి బొంగు.
ಕನ್ನಡ ಕಂಠಪಾಠ ಪ್ರಥಮ ಸ್ಥಾನ ಪಲ್ಲವಿ, GHPS ಜೀಡ್ಮಾಕ್ನಹಳ್ಳಿ, ಎಂ ಕೊತ್ತೂರು. ದಯವಿಟ್ಟು ಮೂರು ಜನ ವೇದಿಕೆ ಮೇಲೆ ಬರಬೇಕು. ಭಾನುಪ್ರಿಯ ಸ್ವರ್ಣಕುಪ್ಪ, ಮೇಘಶ್ರೀ ಎಂ ಕೊತ್ತೂರು ತೃತೀಯ. ಕಂಠಪಾಠ ಸೌಮ್ಯ, GHPS ಜೀಡ್ಮಾಕ್ನಹಳ್ಳಿ ಪ್ರಥಮ. ಸೌಮ್ಯ ಚೈತನ್ಯ, LPS Lakshmi Sagara, Hindi. ಚೈತನ್ಯ ಯಾರು? ಚೈತನ್ಯ. ಮೀನಾಕ್ಷಿ.
ಹಿಂದಿ ಕಂಠಪಾಠ ಸ್ಪರ್ಧೆಯಲ್ಲಿ ಅಂಕಿತಾ GHPS ಜೀನ್ಮಾರ್ಕ್ನಲ್ಲಿ ಪ್ರಥಮ. ಮುಂದಿನ ವಿಭಾಗ ಧಾರ್ಮಿಕ ಪಠಣ ಸಂಸ್ಕೃತದಲ್ಲಿ ಪ್ರಥಮ ಬಹುಮಾನ ತೇಜಸ್ವಿನಿ HPS Tatenahalli ಪ್ರಥಮ. ಚೈತನ್ಯ ದ್ವಿತೀಯ ಬಹುಮಾನ LPS Mallenahalli. LPS Kadirganakuppa ತೃತೀಯ ಬಹುಮಾನ. ಮುಂದಿನ ಪಠಣ ಅರೇಬಿ, ಇದು ಭಾಗವಹಿಸಿದ ಒಂದೇ ಒಂದು ವಿದ್ಯಾರ್ಥಿ ಹರ್ಮೋನ್ GHPS NG Ulkur ಪ್ರಥಮ ಬಹುಮಾನ. ಕದಿರ್ಗಾನಕುಪ್ಪ ಪ್ರಥಮ, PS Mustur ದ್ವಿತೀಯ ಬಹುಮಾನ. ಎರಡು ರೌಂಡ್ ಹೇಳ್ತಾ ಇದ್ದೀನಿ. ಪ್ರಥಮ ತೇಜಸ್, ದ್ವಿತೀಯ ಸುವರ್ಚನ ಮುಸ್ತೂರು, ಸಂಜಯ್ LPS Venkata.
Usha madam ಅವರೇ ಹಾಗೂ ನಮ್ಮ KGF taluk SC ST ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಎನ್ ಸುಬ್ರಹ್ಮಣ್ಯ ಅವರೇ, ಹಾಗೂ ಅದೇನಪ್ಪ ಅಂದರೆ ನಮ್ಮ ಘನ ಕರ್ನಾಟಕ ಸರ್ಕಾರದವರು ಪ್ರತಿಯೊಂದು ವರ್ಷನೂ ಸಹ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಇದು ಮೊದಲನೇ ಸೆಮಿಸ್ಟರಲ್ಲೇ ಮಾಡಬೇಕಾಗಿತ್ತು. ಕಾರಣ ಏನಪ್ಪಾ ಅಂದರೆ ಸೆನ್ಸಸ್ ಇತ್ತು. ಆ ಸೆನ್ಸಸ್ ಇಂದ ಪಾಠ ಪ್ರವಚನಗಳಿಗೆ ಅಡಚಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಎರಡನೇ ಸೆಮಿಸ್ಟರ್ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಇಂಜೂರ್ಗೋಡ್ ಕ್ಲಸ್ಟರ್ನಲ್ಲಿ ನಿಜವಾಗ್ಲೂ ತುಂಬಾ ಉತ್ತಮವಾಗಿ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಶಿಕ್ಷಕರು ಸಹ, CRP madam ಅವರು ಮತ್ತೆ ಎಲ್ಲ ಶಿಕ್ಷಕರು ಈ ಒಂದು ಕಾರ್ಯಕ್ರಮಕ್ಕೆ ತೊಡಗಿಸ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮನ ಮಾಡಿದ್ದೀವಿ. ಮತ್ತೆ ತೀರ್ಪನ್ನು ಸಹ ಎಲ್ಲರೂ ಸಹ ಕೊಟ್ಟಿದ್ದೀವಿ. ನ್ಯಾಯಸಮ್ಮತವಾಗಿ ಯಾರೆಲ್ಲ ಪ್ರತಿಭೆ ಇದೆಯೋ ಅವ್ರಿಗೆ ಕೊಟ್ಟಿರ್ತಾರೆ ಅಂತ ಅನ್ಕೊಂಡಿದೀವಿ, ಕೊಟ್ಟಿರ್ತಾರೆ. ಹಾಗಾಗಿ ಮಕ್ಕಳು ಇವಾಗ ಎಕ್ಸಾಂಪಲ್ ಯಾವುದೋ ಒಂದು ಈವೆಂಟ್ ಅಲ್ಲಿ ನಾಲ್ಕೈದು ಜನ ನಾವು ಸ್ಪರ್ಧೆ ಮಾಡಿದಾಗ ಎಲ್ರಿಗೂ ಬಹುಮಾನ ಬರುತ್ತಾ? ಬರಲ್ಲ. ಪ್ರಥಮ ಬಹುಮಾನ ಬರೋದು ಒಬ್ಬರಿಗೆ. 10 ಜನ ಇರಲಿ, 100 ಜನ ಇರಲಿ, ಒಬ್ರು ಮಾತ್ರ ಬರುತ್ತೆ. ಒಂದೊಂದು ಸಾರಿ ಆ ಒಂದು ಬಹುಮಾನವನ್ನ ನಾವು ಡಿಸೈಡ್ ಮಾಡೋಕೆ ಆಗಲ್ಲ, ಆ ತರ ಇರುತ್ತೆ. ಹಾಗಾಗಿ ಒಂದು ಡಿಜಿಟಲ್ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೂ ಕೂಡ ಆಗಿರುತ್ತೆ, ಮೊದಲನೇ ಬಹುಮಾನ ಒಂದೇ ಆಗುತ್ತೆ. ಹಾಗಾಗಿ ಯಾರು ಮಕ್ಕಳು ಬೇಜಾರು ಮಾಡ್ಕೋಬಾರ್ದು. ಅರ್ಥ ಆಗ್ತಾ ಇದೆಯಾ? ಹಿಂದಿನ ಒಂದು ನೀವೇನಾದ್ರೂ ಬಹುಮಾನ ಬಂದಿಲ್ಲ ಅಂದ್ರೆ ಮುಂದಿನ ವರ್ಷನೂ ಇದೆ.
ಖಂಡಿತವಾಗ್ಲೂ ನಿಮ್ಮ ಪ್ರಯತ್ನ ಈಗಿನಿಂದಾನೇ ಮಾಡಬೇಕು. ನಮ್ಮ ಪ್ರತಿಭಾ ಕಾರಂಜಿ ಬಂದಾಗಿಂದ ಇನ್ನೂ ಒಂದು 10 ದಿನ 15 ದಿನ ಆಗ ನಾವು ಮಾಡಿದ್ರೆ ಆಗಲ್ಲ. ವರ್ಷ ಪೂರ್ತಿ ನಮ್ಮ ನಿರಂತರ ಪ್ರಯತ್ನ ಇದ್ರೆ ಮಾತ್ರ ಆಗುತ್ತೆ. ಹಾಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ. ಮತ್ತೆ ಈಗ ಬಹುಮಾನ ಪಡ್ಕೊಂಡಿರೋರು ನಾನೇ ಬಹುಮಾನ ಪಡ್ಕೊಂಡ್ಬಿಡಿ ಅಂತ ಸುಮ್ಮನೆ ಇದ್ರೆ ಮುಂದಿನ ವರ್ಷ ಅವರು ಪಡ್ಕೊಳಕ್ಕಾಗಲ್ಲ. ಅವರು ಸಹ ಅಷ್ಟೇ, ಯಾರೇ ಆಗಲಿ ಈ ಒಂದು ಪ್ರತಿಭೆ ಯಾರಲ್ಲಿದೆಯೋ ಅವ್ರಿಗೆ ಮಾತ್ರ ಬಹುಮಾನ ಬರುತ್ತೆ. ಎಲ್ಲರೂ ಸಹ ಮಾಡಿದ್ದೀರಾ, ಕಷ್ಟಪಟ್ಟು ಮಾಡಿದ್ದೀರಾ. ಕೆಲವೊಂದು ಸ್ಪರ್ಧೆಗಳೆಲ್ಲ ನಾನು ನೋಡಿದ್ದೀನಿ, ತೀರ್ಪು ಕೊಡೋದಕ್ಕೆ ಸಾಧ್ಯ ಆಗಲ್ಲ. ಆ ಥರ ಮಕ್ಕಳು ಪಾಪ ಭಾಗವಹಿಸಿದ್ದೀರಾ, ಮಾಡಿದ್ದೀರಾ, ಆದರೂ ಕೂಡ ಬೇಜಾರು ಮಾಡ್ಕೊಳ್ಬೇಡಿ. ಹಾಗಾಗಿ ಈ ಒಂದು ಪ್ರತಿಭಾ ಕಾರಂಜಿ ಉತ್ತಮವಾಗಿ ನಡೆದಿದೆ. ಎಲ್ಲ ಒಂದು ಪ್ರೈಸ್ಗಳು ಸಹ ತಂದಿದ್ದಾರೆ, ಉತ್ತಮ ಅಂತ ಒಂದು ಪ್ರೈಸ್ಗಳನ್ನು ಕೊಡ್ತಾರೆ. ಹಾಗಾಗಿ ಇನ್ನು ಜಾಸ್ತಿ ಮಾಡೋದು ಬೇಕಾಗಿಲ್ಲ.